ಅಂದವಾಗಿ ಶೋಭಿಸುವ ಈ ಗುಲಾಬಿ ಹೂವಿನ ಸುತ್ತ ಮುಳ್ಳುಗಳಿವೆ ಎಂಬುದು ಗೊತ್ತಿಲ್ಲವೇ ನಿನಗೆ?
ಗೊತ್ತುಪಡಿಸುವ ಗುತ್ತುಗಾರಿಕೆಯಲ್ಲಿ ಆಗಮಿಸಿದ ನೀನ್ಯಾರು?
ನಾನ ಬೇಲೂರು ಶಿಲಾಬಾಲಿಕೆಂತಿರುವ ಈ ನಿನ್ನ ಸೌಂದರ್ಯವನ್ನು ವರ್ಣಿಸಲು ಬಂದ ನರೇಂದ್ರ ಅಂತ.
ಏ,
ಈ ಮುಗಿಲಿಗೆ ಮುತ್ತು ಕೊಡುವ ಈ ನಿನ್ನ ತುಟಿಗಳು, ಈ ಹೊಂದಳಿಕೆಯಲ್ಲಿ ಹೊಳೆಯುವ ಈ ನಿನ್ನ ಮೈಮಾಟ, ಇವುಗಳನ್ನೆಲ್ಲ ನೋಡಿ ನಾನು ನಿನಗೆ ಮನಸೂತು ಹೋಗಿದ್ದೇನೆ.
ಏ, ಬಾಯಿ ಮುಚ್ಚೋ ರಾಕ್ಷಸ, ನಾಲಿಗೆ ನಾ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು, ಇಲ್ಲವಾದ್ರೆ ಈ ನಿನ್ನ ದೇಹವನ್ನ ದಂಡಿಸಬೇಕಾಗುತ್ತೆ. ಎಚ್ಚರ!
ನನಗೆ ಎಚ್ಚರ. ಈ ನನ್ನ ಕೋಪ ತಾಪದಲ್ಲಿ ಬಂದು ಹೋಗುವುದಕ್ಕಿಂತ ಮುಂಚಿತವಾಗಿ ಹೊಳೆಯುವ ಈ ನಿನ್ನ ಮೈಮಾಟ ಮುಚ್ಚಿಕೋ ದೀಪ. ಈ ನರೇಂದ್ರ ತನ್ನ ಇಂದ್ರಜಾಲವನ್ನು ಬೀಸಿ ಮಹೇಂದ್ರಾಗಿ ನಿಂತರೆ ಸಾವಿರಾರು ಕನ್ಯರು ಮೋಸವಾಗಿ ದಾಸಿಯರಾಗಿ ಬಂದು ಬೀಳುವರು ಈ ನಮ್ಮ ತೋಟ ಕೇಳಿ.
ಅವರಂತೆ ಮತಿಗೆಟ್ಟ ಹೆಣ್ಣಲ್ಲ ಈ ದೀಪ. ನೀನೇನಾದ್ರೂ ಹಂದಿಯಾಗಿ ಅವತರಿಸಿ ಬಂದಿದ್ದೆ ನಿಜವಾದ್ರೆ ಒಣಕೆ ಹೋಗೋಳಂತೆ ಕಚ್ಚಿ ಹಾಕಿ ನಿನ್ನನ್ನ ಕೊಚ್ಚಿಕೊಳ್ಳುವೆ. ಬಾರ ಗಂಡಸಾಗಿ ಮುಂದಕ್ಕೆ.
ನನ್ನ ಗಂಡಸ್ತನಿಗೆ ಸವಾಲು ಹಾಕಿ ಯಾರನ್ನೇ ಈ ನಿನ್ನ ದುಂಡಾಗಿ ಬಿಂಬಿಸುವ ಈ ನಿನ್ನ ದೇಹಕ್ಕೆ ಈ ನಿನ್ನ ದೇಹವನ್ನು ಕೊಚ್ಚದೆ ಬಿಡಲಾರ ಈ ನರೇಂದ್ರ.
ನೋಡು, ನೀನು ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ಈ ಗರತಿ ಎಂಬ ಅಸ್ತ್ರದಿಂದ ಸುಟ್ಟು ಹೋಗುವುದು ಈ ನಿನ್ನ ಶರೀರ.
ನಿನ್ನಂತವರ ಬಾಯಿ ಮಾತಿಗೆ ಬೆದರಿ ಬೆಪ್ಪನಾಗೋಣಲ್ಲ ಈ ಭೂಪ. ಸಾವಿರ ಜೊತೆ ಸರಸವಾಡಿ ಸಾವಿರ ಸ್ತ್ರೀಯರ ಜೊತೆ ಕಾಮುಕನಾಗಿರಲು ಈ ನರೇಂದ್ರ. ಈ ನಿನ್ನ ಮನದ ಆಸೆಯನ್ನು ಪ್ರೀತಿಸಿ ನಿನ್ನನ್ನು ನನ್ನವಳಾಗಿಸಿಕೊಳ್ಳದೆ ಬಿಡಲಾರೆ ಬಾರೆ.
ಕೈ ಬಿಡೋ ಕತ್ತೆ, ನೀನೇನಾದ್ರೂ ನನ್ನ ಅಂತರಂಗವನ್ನು ಪ್ರವೇಶ ಮಾಡಲು ಬಂದ್ರೆ ಅರಕ್ಷಣದಲ್ಲಿ ಹರಿಯುವುದು ನಿನ್ನ ರಕ್ತದ ಕುಳಿ.
ಇಷ್ಟೊಂದು ಕಠಿಣವಾಗಿ ಜರುದು ಮಾತನಾಡಿದರೆ 10 ದಿನ ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ನಾನು ನಿನ್ನನ್ನು ಹೊತ್ತುಕೊಂಡು ಹೋಗಬೇಕಾಗಿತ್ತು. ಎಚ್ಚರ.
ಅದೇ ಸೀತೆಯನ್ನು ಹೊತ್ತೊಯ್ದ ಆ ರಾವಣನ ತಲೆ ಆ ಶ್ರೀರಾಮನ ಬಾಣದಿಂದ ಕತ್ತರಿಸಿ ಹೋಯಿತು ಅನ್ನೋದನ್ನು ಮಾತ್ರ ಮರಿಬೇಡ.
ಆ ನಿನ್ನ ಕತೆ ಪೂರ್ಣ ಬಿಚ್ಚಬೇಡ ನನ್ನ ಮುಂದೆ. ಸುಮ್ಮನೆ ನೀನು ನನ್ನವಳಾಗಿ ನನ್ನೊಂದಿಗೆ ಬೆರೆತುಕೊಳ್ಳದಿದ್ದರೆ ಈ ನಿನ್ನ ಮುಂದಿನ ಕೇಸರಾಶಿಯನ್ನು ಕೆಡವಿ ಹೋರಾಡುವೆ ಈ ನಿರ್ಜನವಾದ ಕಾಡಿನಲ್ಲಿ.
ನೀನೇನಾದ್ರೂ ನನ್ನ ತಲೆಯಲ್ಲಿ ಕೈ ಹಾಕಿದ್ರೆ ಅದರಲ್ಲಿರುವ ಮಿಡಿನಾಗರ ನಿನ್ನನ್ನು ಕಚ್ಚದೆ ಬಿಡಲಾರ್ದು.
ಕಚ್ಚಲಿಕ್ಕೆ ಬರುವ ಆ ನಿನ್ನ ಮಿಡಿನಾರ ಸರ್ಪಿಗೆ ಪುಂಗಿಯ ನಾದವನ್ನು ಊದಿ ಬಗ್ಗಿಸೋನು ಈ ನರೇಂದ್ರ.
ಏ ನರೇಂದ್ರ, ಇದುವರೆಗೂ ನಿನಗೆ ತಿಳಿಸಿ ಹೇಳಿದ್ರೆ ಆ ತಿರುಕನ ಕನಸು ಕಂಡಂತೆ ನೀನು ಪದೇ ಪದೇ ಅದನ್ನೇ ಬಯಸ್ತಾ ಇದೀಯಲ್ಲ. ನೋಡು, ನಿನ್ನನ್ನು ಕೆಡವಿ ಕೊಲ್ಲಲು ಬಂದೇ ಬರುತ್ತಾನೆ ಈ ಕಾಡಿನ ರಾಜ. ಬಾರ ಗಂಡಸಾಗಿ ಮುಂದಕ್ಕೆ.
ಗಂಡಸ, ನಿನ್ನ ಸುಮ್ಮನೆ ಬಿಡಲಾರೆ. ಮೀಸೆ ಹೊತ್ತ ಗಂಡ ಜಾತಿಗೆ ಅವಮಾನ. ಯಾರೇ ಬಾ.
ಅಯ್ಯೋ ಸ್ವಾಮಿ,
ಈ ನನ್ನ ವಿಷಯದಲ್ಲಿ ವಿಷ ಬೆರೆಸಲು ಬಂದರೆ ನೀನೇ ಅವನ ಲುಚ್ಚ.
ನಿಮ್ಮಂತ ಮದವೇರಿದ ಮತ್ತಾನಿಗಳ ಒಂದು ಕೆಡವಿ ಮಣ್ಣು ಮುಗಿಸಲು ಬಂದಿರುವ ನಾನು ಇವಳ ಗಂಡ, ನಿಮ್ಮಂತವರ ಗಂಡ.
ಏ ಬಲ ಭೀಮ!
ಯವನ ಬರೀ ಭೀಮೆ ಅಲ್ಲ, ಬಕಾಸುರ ಜಾತಿಯ ನಿಮ್ಮಂತ ರಾಕ್ಷಸರ ರಕ್ತ ಕುಡಿಯಲು ಓಡಾಡಿ ಬಂದಿರುವ ಕಲಿ ಭೀಮ.
ಕಲಿಯುಗದ ಭೀಮ, ನೀನು ಕಲಿಯುಗದ ಭೀಮನಾಗಿದ್ದರೆ ಆತ ನಿನ್ನ ಅತ್ತಿಗೆಯ ಶೀಲವನ್ನು ಕೆಡೆಯುವರಲ್ಲ, ಆವಾಗ ನನಗಿತ್ತು ಈ ನಿನ್ನ ಪೌರುಷ.
ನರೇಂದ್ರ, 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 ಏ ಭೀಮ! ಸತ್ತು ಹೋದ ನನ್ನ ಅತ್ತಿಗೆ ಪುಟವನ್ನು ತಿರುಗಿ ಬಡದಪ್ಪಿಸಿದೆಯೇ ಈ ಕೆರಳಿದ ಹುಲಿಯನ್ನು? ನರೇಂದ್ರ, ನಮ್ಮ ಅತ್ತಿಗೆಯನ್ನು ಕೊಲೆ ಮಾಡಿದ ಕೊಲೆಗಾರ ಯಾರನ್ನು ಪತ್ತೆ ಹಚ್ಚಿ 10 ಸೆಕೆಂಡಿನಲ್ಲಿ ಆ ಸೆಕೆಂಡಿನ ಮಣ್ಣಪಾಲ ಮಾಡದಿದ್ದರೆ ನನ್ನ ಹೆಸರು ಕಲಿಯುಗದ ಬಲಭೀಮನೇ ಅಲ್ಲ.
ಸತ್ಯ ಸತ್ಯ ಸತ್ಯವೆಂದು ಸತ್ತು ಹೋದರಷ್ಟು ಜನರು ಈ ಯುಗದಲ್ಲಿ. ಅಂದ ಮೇಲೆ ನೀನು ಸಹ ಗುಟ್ಟುಕು ನೀರು ಸಹ ಗತಿಯಿಲ್ಲದ ನೆರಳು ಸಾಯಬೇಡ ಈ ನಮ್ಮ ಮನೆಯಲ್ಲಿ. ಸುಮ್ಮನೆ ನಾನು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರು ಈ ನನ್ನ ಮನೆಯಲ್ಲಿ. ಇಲ್ಲವಾದರೆ
ಏ ನರೇಂದ್ರ, ಕೈಯಲ್ಲಿ ಬಲ ತೊಟ್ಟುಕೊಂಡು ಕುಳಿತಿರುವ ಹೆಂಗಸಲ್ಲ ಗಂಡುಗಳಿಲ್ಲ.
ಸ್ವಾಮಿ, ದಯವಿಟ್ಟು ಅವನನ್ನು ಬಿಟ್ಟು ಬಿಡಿ, ನಿಮ್ಮ ಮಗನಾಗಿ ಬದುಕಿಕೊಳ್ಳಿ.
ನರೇಂದ್ರ, ನನ್ನ ಹೆಂಡತಿಯಿಂದ ನಿನ್ನ ಪ್ರಾಣ ಉಳಿದತೆ. ಅವನ ಕಾಲಿಗೆ ಬಂದು ಕ್ಷಮೆ ಕೇಳ ಹೊರಗಾಗಲಿಲ್ಲ.
ಏ ಭೀಮ್ಯಾ, ಇದೊಂದು ಸಮಯ ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ. ಇನ್ನೊಮ್ಮೆ ಸಿಕ್ಕಾಗ ವಿಚಾರಿಸ್ಕೊತಿಲ್ಲ ಮಗಳ. ಇನ್ನು ಮುಂದೆ ನೋಡಿದ್ರೆ ಜೀವನ ಚರಿತ್ರೆನ ಹೇಗೆ ಬದಲಿಸಿ ತೋರಿಸ್ತೀನಿ. ಬರ್ತೀನಿ, ಗುಡ್ ಬೈ.
ನರೇಂದ್ರ, ನಿನ್ನ ಪ್ರಾಣ ಈ ಕೊಡಲಿ ಬಾಯಿಗೆಂದೇ ಬರೆದಿಟ್ಟಿದ್ದಾನೆ ಬ್ರಹ್ಮ.
ಸ್ವಾಮಿ, ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದ್ರಿ, ನಿಮ್ಗೆ ತುಂಬಾ ಧನ್ಯವಾದಗಳು.
ದೀಪ, ಧನ್ಯವಾದ ಇದರಲ್ಲಿ ಬೇಕು. ಒಬ್ಬ ಹೆಂಡತಿಯ ಮಾನ ಪ್ರಾಣ ಕಾಪಾಡುವುದು ಪ್ರತಿಯೊಬ್ಬನ ಗಂಡಸನ ಗೌರವ. ಬಾ ದೀಪ, ಹೋಗೋಣ.
ಹಾಗಾದ್ರೆ ನಡೀರಿ, ಹೋಗೋಣ.